ಗುಬ್ಬಿಗಿರೋಟ ಬುದ್ಧಿ ಈ ಮನುಷ್ಯ ಆಗಿಲ್ಲ. ಅದಕ್ಕೆ ಹೇಳ, ಅದಕ್ಕೆ ಹೇಳ, ನಾನು ಹೆಂಡತಿ ಅಪ್ಪ ನನಗೆ ಕೊಟ್ಟು ನಡೆಸಿದ್ರೆ ಚಲೋ ಅಂತ. ಈ ಬುದ್ಧಿ ಒಂದ್ ವೇಳೆ ಬತ್ ಮಾವನ ಆಸ್ತಿ ಒಳಗ ಇನ್ನೊಬ್ಬರ ಆಸ್ತಿ ಒಳಗ ನಾವು ಬದುಕ್ತಿದ್ದೀವಂದ್ರ ನಾವೆಂದೂ ಸುಖಿ ಆಗಿರಾಕ ಸಾಧ್ಯ ಇಲ್ಲ. ನೀವ ಕಷ್ಟಪಟ್ಟ ಎಡ್ಡ ರೊಟ್ಟಿ ಪಡೆದದ್ದು, ಎರಡು ರೊಟ್ಟಿ ತಿಂದ್ರಿ ಅದು ಅಮೃತ ಸಮಾನ. ಕಷ್ಟ ಇರ್ಲಾರ್ದ ಪುಕ್ಕಟ್ಟ ಇನ್ನೊಬ್ರದ ನಾವು ತಿಂದೀವಂದ್ರ ಅದ್ ನಮ್ ಶಾಸ್ತ್ರ ಹೇಳ್ತದ, ಹಳಸಿ ತಿಂದಂಗ ಅಂತ. ಅಪ್ಪ ಅಜ್ಜ ಗಳಿಸಿದ ದನ ದಾನ ಮಾಡೋದು ಕರೆ ದಾನ ಅಲ್ಲ. ನೀವು ಗಳಿಸಿದ ಹತ್ತ ರೂಪಾಯಿ ಇದ್ರು ಆ ದಾನ ಕೊಟ್ರೆ ನಿಜವಾದಂತ ದಾನ ಅಂತ. ಆ ಹಕ್ಕಿ ಮನುಷ್ಯ ಹೇಳಿದಾಗ ಮನುಷ್ಯ ಕೈ ಜೋಡಿಸಿದ, ಸತ್ಯಪ್ಪ ಅಂತ. ಮನುಷ್ಯ ಮಾಡಿ ಕೊಟ್ಟಂತದ್ದು ಅದಕ್ಕೆ ಹೇಳಿ, ಮನುಷ್ಯ ಕೊಟ್ಟದ ಮನಿ ತಕ, ದೇವರು ಕೊಟ್ಟದ ಕಡಿ ತನಕ ಅಂತ. ನಾವು ಏನ್ ಮಾಡ್ತೀವಿ ಆತ್ಮ ಸಾಕ್ಷಿಲೆ, ಅದ್ರಾಗೇನ್ ತೃಪ್ತಿ ಐತಿ, ಆ ತೃಪ್ತಿ ಇನ್ನೊಬ್ರು ಕೊಟ್ಟಿದ್ರಾಗ ಇರಾಕ್ ಸಾಧ್ಯನೇ ಇಲ್ಲ.